ಇರಲಿ. ಓ ಇಲ್ಲಿ ನೋಡಲಿ ಗೈಸ್, ಲಾಸ್ಟಲ್ಲಿ ಇವಾಗ ಅಲ್ಲೆಲ್ಲ ಮುಗ್ಸ್ಕೊ ಬಂದು ಇವಾಗ ಶಂಕರ ಎಳ್ನೀರ್ ಕಿತ್ತಾಕೊಂಡ್ ನೋಡ್ರಿ, ಸುಸ್ತಾಗೋಗದೆ ಮೀನು ಹಿಡ್ದ್ಬಿಟ್ಟು.
ಹೋಟೆಲ್ ಒಂದು ಅದೇ ಇಲ್ಲಿ ನೋಡ್ಕೊಂಡಿದೀವಿ.
ತಾವು ಕಣೋದು ಇದೇನು ಇಷ್ಟೊಂದು ವಾಸನೆ ಹೊಡಿತದೆ ಗೈಸ್.
ಆ ಬರಹಣಲಿ
ಎಲ್ಲ
ಮೀನ್ ಬಿಟ್ಬಿಟ್ಟು ಅಂದ್ಬಿಟ್ಟಿದೀನಿ. ಮೀನ್ ಎತ್ಕೊ ಬರ್ಬೇಕು ಗೈಸ್, ಬನ್ರಿ ಮೀನ್ ಎತ್ಕೊ ಬರುವ ಇವಾಗ
ಹಿಡ್ಕೊಳಮ್ಮ,
ಗೈಸ್. ಇವಾಗ ನಾವು welcome back to the new video guys.
ಹಿಡ್ಕೊಳ ಹಂಗೆ
ಫಸ್ಟೇ ಇವಾಗ ನಾವು ನಲ್ಲಿ ಹಿಡಿಕ್ ಬಂದಿದ್ದೀವಿ ನೋಡಿ. ಸಾಯ್ತವನೆ ಯಾವ್ರ ಏನ್ ಸಾಯ್ತವ್ರೆ,
ಕರೆಕ್ಟಾಗಿ ಹಾಕಿದೀನಿ ಕಣೆ.
ಹೊಡ್ದು ಸಾಯ್ಸೇ ಬಿಟ್ಟಿದ್ಯಲ್ಲ ಪಾಪ.
ಕೈಗೆ ಮುಡಿ ಕಚ್ಚುತ್ತದೆ ಕಣದೇ.
ಕಚ್ಚುದ್ ಕಣ, ಮಾಡ್ಬೇಡ, ಹಿಡ್ಕೊಂಡ್ರೆ ಗೊತ್ತಲ್ಲ.
ಇರಲಿ.
ಕೈಗೆ ಹಾಕಿ
ಓ ಇಲ್ಲಿ ನೋಡಲಿ
ಇಲ್ಲಿ ನೋಡ್ಕೊ ನೋಡ್ಕೊ, ಇಲ್ಲಿ ನೋಡ್ಕೊ, ಜಾಕಿ ಹೆಂಗ ಇಲ್ಲಿ ಜಾಕಿ ಹೆಂಗ ಆಗ್ತದೆ.
ಎಲ್ಲಿ ಗೇಟ್ ಹಾಕಿದ್ಯ ಅರ್ಜುನಪ್ಪ ಲೋ?
ಜಾಕ್ ನೋಡಿ ಹೆಂಗಾಕತ್ತಲಿ.
ಅರ್ಜುನ್ ಎಲ್ಲಿ ಗೇಟ್ ಹಾಕಿದ್ಯಪ್ಪ ಲೇ?
ಏಯ್ ನೀನ್ ಯಾಕಡೆ ಹೇಳ್ದನು
ನಾನು ಅಷ್ಟೊಂದು ಜೋರಾಗಿ ಗೇಟ್ ಏಟ್ ಹಾಕೊಂಡೇನೋ ಮಚ್ಚ?
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ಅಷ್ಟೇ ಸದಸ್ಯದೆ.
ಇನ್ನ ಇರ್ತಾವ ನೋಡ.
ಗಗನ!
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಯ್ಯೋ ಗೈಸ್, ಎಷ್ಟು ಹಿಡಿತೀವಿ ನೋಡ್ಬರ್ರಿ ಇವಾಗ.
ಲೋ ಇವಾಗ ಹಿಡಿದ್ಬಿಟ್ಟು ತಿನ್ನಂಗಿಲ್ವಲ್ಲ?
ಹಾ ಹಿಡಿದ್ಬಿಟ್ಟು ಸುಮ್ಮನೆ ಹಂಗೆ ಒಳಗೆ ಬಿಟ್ಬಿಡುವ.
ತಿನ್ಬೇಕು ನಮ್ಮಮ್ಮ ಇವನ್ನೆಲ್ಲ.
ತಿನ್ಬೇಕು ಆದ್ರೆ ಏನ್ ಮಾಡುವ, ಮಂಜಾಕೋರು ಓಂ ಶಕ್ತಿ ಹೋಗಿದ್ದಾರೆ ಗೈಸ್, ಅದಕ್ಕೋಸ್ಕರ ನಾವು ತಿನ್ನುವಷ್ಟಿಲ್ಲ. ನಾನ್ ತಿನ್ಬೋದು ಬೇಕಾದ್ರೆ, ಬಟ್ ಇವ್ರ ಮನೇಲೇ ಜಾಸ್ತಿ ಎಲ್ಲ ಹೋಗೋದು ಓಡಾಡ್ತಾ ಇರ್ತೀನಿ, ಅದು ಅದಕ್ಕೋಸ್ಕರ ತಿನ್ನೋಕ್ಕಾಗಲ್ತು.
ಹೌದಾ?
ಹೌದು ಹೌದು.
ಓಕೆ.
ಇವತ್ತು ಹಿಡ್ಬಿಟ್ಟು ಏನು ಮಾಡುವ, ನಾಳೆ ಹಿಡಿ ಒಬ್ರು.
ಏ ಹಿಡ್ಬಿಟ್ಟು ಫಿಶ್ ಟ್ಯಾಂಕಲ್ಲಿ ಬಿಡುವ ಹಾಕೋ. ಫಿಶ್ ಟ್ಯಾಂಕಲ್ಲಿ ಅಂದ್ರೆ ಕವರ್ ಹಾಕ್ಬಿಟ್ಬಿಡುವ.
ಏಯ್ ಪಾಪ ಹೆಂಗ್ ನೋಡ್ತದ ನೋಡೋದು.
ಪಾಪ ಅದು ನೋಡ್ತಾ ಇರೋದು ಗೈಸ್, ನೋಡ್ತಾ ಇರೋದು ನೋಡ್ರಿ ಹೆಂಗ್ ನೋಡ್ತದ ಅದು.
ತಿನ್ನಲ್ಲ ಇವನು ಪಾಪ ಅಂದ್ಬಿಟ್ಟು ಬಿಟ್ಬಿಡ್ತಾನೆ.
ಹ್ಮ್
This is the end.
ಹ್ಮ್ ಕಚ್ಚಪ್ಪ ಕಚ್ಚೋ ಮಾತಾಡ್ತು ಗೈಸ್. ಇವಾಗ ಬಾವಿ ಒಳಕ್ಕೆ ಹೋಯ್ತಾ ಇದೀವಿ ಇಳಿದ್ಬಿಟ್ಟು. ನೋಡ್ರಿ ಯಾವ ರೇಂಜ್ಗದೆ ಬಾವಿ, ಬಿದ್ರೆ ಮಾತ್ರ ನಿಧಾನಕ್ಕೂ ಹುಷಾರಾಗಿ ಇಳ್ಬೇಕು ಗೈಸ್. ಇದೇನೋ ಹಾವು ಗೀವು ಅಂತ ಎಲ್ಲ ಹೇಳ್ತವ್ರೆ. ಅಯ್ಯಪ್ಪ
ಇರೋ ಇರೋ ಇರೋ
ಏನ್ ಮಾಡ್ತಿದ್ದೀರಾ?
ಹಾವು ಕಣ ಸದೋಗಿರೋದು,
ಇನ್ನೂ ಒಂದು ಅದೇ ಮಾಮ, ಇಲ್ಲಿ ಹೋಟೆಲ್ ಒಂದು ಅದೇ ಇಲ್ಲಿ ನೋಡ್ಕೊಂಡಿದೀವಿ.
ಹಾವು ಕಣೋದು,
ಇದೇನು ಇಷ್ಟೊಂದು ವಾಸನೆ ಹೊಡಿತದೆ
ಆ ಬರಹಣಲಿ
ಅದು ಹಾವು ಕಣ ಸದೋಗಿರೋದ್ಲು.
ಮುಕ್ಕಣಲೋ
ಯಾವ ಸದೋಗತ್ತಾನೆ
ಗೈಸ್, ಹಾವು ಸತ್ತೋಗದೆ. ಥೂ ಏನ್ಲ.
ಆ ಬರಹಣಲಿ ಅದು
ಅಲ್ಲ, ಅಲ್ಲೊಂದು ಹಳ್ಳಿ ದಡಿ ನಡಿ.
ಓಹೋ ಇಲ್ಲಿ ಸತ್ತೆ ಹೋಗೋದಲ್ಲೋ ಗೈಸ್, ಇದು ಸತ್ತೋಗೋದು ನೋಡ್ರಿ.
ಎಲ್ಲ ಮರಿಗಳು ಸಾಕೊಳ್ವೇನೋ ಸದಂಗ ಬಿಡಲ್ಲ ಅರ್ಜುನ, ನೀರು ಕೈ ಹಾಕ್ಬಿಡಕ ನೀರು ನೋಡು.
ಎತ್ಕೋ ಸಾಕೊಳ್ಳುವ
ಇಲ್ಲ ನೋಡಿ ಸರಿ.
ಇರು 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 ಮಚ್ಚ, ಇದ್ರೊಳಗಿರೋದು ಥೂ.
ಬೇಡ ಕಣ, ಕೈ ಹಾಕ್ಬೇಡ ನೀನು. ಎರಡು ಶಶಿ, ಎರಡು ಜನ ಇಲ್ಲ ಹಾಕ ಯಾಕೋ
ಇದೇನು ಇಷ್ಟೊಂದು ಸತ್ತೋಗ್ಬಿದ್ದೋಗದೆ ಗೈಸ್, ದೊಡ್ಡದು ಸತ್ತೋಗ್ಬಿದ್ದೋಗದೆ ಗೈಸ್.
ದೊಡ್ಡದು.
ನನ್ನ ಕೈ ಹಾಕ್ಬಿಟ್ಟೆ ಕಣ, ನನ್ನ ಕೈಗೆ
ಏನೋ ತಿನ್ಬಿಟ್ಟವೆ, ಅವೇ ತಿನ್ಬಿಟ್ಟಿರ್ಬೇಕಪ್ಪ ಮೋಸ್ಟ್ಲಿ.
ಅವ್ ತಿನ್ಬಿಟ್ಟು ಅವೇ ಸುತ್ತೋಗವೆ.
ತಾನೇ ಗಗನ? ಏನು ತಿನ್ಬಿಟ್ಟಿದಾತು ಗೊತ್ತಿಲ್ವೇ?
ಯಾವ ತಿನ್ಬಿಟ್ಟು ಯಾವ ತಿಳ್ಕೊಬಿಟ್ಟದು.
ಹಾವು ಸಸಂಗ ಇಲ್ಲಿ ಹಾಕು, ಇಲ್ಲಿ ಹಾಕು, ಇಲ್ಲಿ ಪಕ್ಕದೇ.
ಏನು ಹಾಕ್ಲ, ನಾನೇನು ಹಾಕ್ಲಿ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು ಹೆಂಗ್ ಕೂತದ ಇಲ್ಲಿ ನೋಡು, ತಾಯಾಕೆಂದು ಇಲ್ಲಿ ನೋಡು.
ಮುಖಣಲವು ಗೈಸ್ ಕಾಣಿಸ್ತಾ ಇದೆಯಾ? ಹಿಡ್ಕೊ ಹಿಡ್ಕೊ ಅರ್ಜುನ, ಹಿಡ್ದ್ಬಿಟ್ಟ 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 ಗೈಸ್, ಹಿಡ್ದ್ಬಿಟ್ಟ.
ಇದೇನು ಪಡಿ ಅದೇ ಸಣ್ಣದು
ಕೊಡಿಲಿ ಗೈಸ್. ಹೆವಿ ಗಾಬ್ರಿ ಗಾಬ್ರಿ ಅರ್ಜುನ್ ಅಂತ ಇವನ ಹೆಸರು. ಹೆವಿ ಗಾಬರಿ ಪಟ್ಟಿರ್ಕೊಳ್ತಾನೆ.
ಒಡಾಯ್ತು ಕಣ, ಒಳಕ್ಕೆ ಹಾವು ಸತ್ತೋಗಿರುತ್ತೆ ಕೊಡೈತ್ ಕಣ.
ಓ ಅರ್ಜುನ, ಕೊರಂಬಿಟ್ಟೆ ಸಿಕ್ತಿ ಕಣಿಗ ಶಶಿ,
ಹಾಂ
ಕೊರಂಪಿಟೇನೆ ಪಕ್ಕ
ಕೊರಂಬಿಟ್ಟೆ ಕೊರಂಬಿಟ್ಟೆ ಪಕ್ಕ ಶೋರಾಗಿ.
ಇಡೀ ಇಡೀ ಮತ್ತೆ
ಕೊಡಂಪಿದ್ದೇನೆ.
ಅದು ಹಿಡಿದು ಸುಲಭ ಅಲ್ಲ ಅರ್ಜುನ್,
ಇಲ್ಲಿ ಹಾಕ್ಲಿ ಈ ಕಡೆ ಕೈಯ.
ಫುಲ್ಲು ಪ್ರೊಟೆಕ್ಟ್ ಶೀಲ್ಡ್ ಅದು.
ಈ ಕಡೆಗೆಲ್ಲ ಕಲ್ಲು ಹಾಕೊಳ ಮಚ್ಚ, ಈ ಕಡೆಗೆಲ್ಲ ಮಣ್ಣೆಲ್ಲ ಇಬ್ರತ್ಕೊಳ.
ಮುಖಂಡ್ಲ ಎಲ್ಲ ಕವರ್ ಮಾಡ್ಬಿಡು, ಅಷ್ಟುಂಬಕ್ ಮಾತ್ರ ಬಿಟ್ಕೊಳ್ವಾ
ತುಂಬ ಮಾತಾಡ್ಬಿಟ್ಟು ಕರ ಕವರ್ ಹಾಕೊಳ ಫಸ್ಟು.
ಗೈಸ್.
ಅದು ಹಂಗಲ್ಲ ಸಿಗಿ
ಅದು ಒಂದು ಶಂಕರ ಅವಾಗ ಸಾಕಿದ ಗೈಸ್.
ಇಲ್ಲ ಅಲ್ಲೇ ಇದೆ, ಅಲ್ಲೇ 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 ಇದೆ. ಕಡೆ ಮುಡ್ಕೊ, ಈ ಕಡೆ ಮುಡ್ಕೊ. ಇರೋ ಸಸಂಕ
ಎಲ್ಲ ಕಲ್ಲೆಲ್ಲ ಇತ್ತು
ಶಶಿ
ಅಲ್ಲಿ ಹೆಂಗ್ ಮಾಡ್ತಾವ ಮಗ.
ಹಂಗ್ ಬಿಡ್ಬೇಡ ಕಣ, ಹಂಗೆ ಹೆಂಗ್ ಬಿಡ್ತಾ ಇದ್ದೀ
ಇರಲೇ, ಎಲ್ಲ ಮೊನ್ನೆಲ್ಲ ಹಾಕಿ ಉಗ್ರಾಕೋ ಇಲ್ಲಿ.
ಬೇಡ ನೀರು ವಾಟಾಯ್ತದೆ, ಸುಬ್ಜ ಮಾಡ್ಬೇಡ, ಹಂಗೆ ಕಲ್ಲು ಹಾಕ್ಬಿಡ.
ನೀನು? ಅಲ್ಲಿ ಗುಂಡಿ ಬಗ್ಗೆ ಹೇಳ್ತೀನಿ. ಪುಸ್ತಕ ಅನ್ಕೊಂಡು ಸಾಯ್ಲೆ.
ಅಲ್ಲಿ ಎತ್ತೋ ನೀರು ಒಳ ಯಾವ ಕಣ.
ಇರೋ ಇರೋ ಏನೋ ಎತ್ಬೇಡಲ್ಲ
ಹ್ಞೂ ಹ್ಞೂ
ನಂಗೆ ಕಚ್ಚಿತ್ತು ಗಾಯ್ಸ್, ನಂಗೆ ನನಗೆ ಯಾವ ಬುಷ್ ಬುಷ್ ಅಂತ ಕಚ್ಚಿತ್ತು.
ಗೈಸ್. ಅರ್ಜುನ್ಗೆ ಯಾವ ಕಚ್ಚಿತ್ತು?
ಈ ಥರ ಮಾಡಿದ್ರೆ ಯಾಕಮ್ಮ ಎಲ್ಲ ಹೊಡೈತದೆ ಸಂಜೆ.
ಏನ್ ನನ್ನ ಮೇಲೆ ಹೋಲ್ಕೊಂಡಿದ್ದೆ ಮೇಲೆ? ಏ ಒಳೆ ಇಲ್ಲಿ ನೋಡಲೇ, ಇಲ್ಲೂ ಡಿಪೆಂಡ್ ಹಾಕೊಂಡ್ಲೆ ಮೇಲ್ಗಡೆ ಹೊಂಟೈತೆ.
ಲೋ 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 ಹೊಂಟೈತ್ ಕಣಲ್ಲಿ, ಇಲ್ಲೆಲ್ಲ ಬಂದ್ಬಿಡ್ತು. ನೀವು ಸಾಯ್ತಾ ಇದ್ದೀರಲ್ಲ.
ಇರ್ತದೆ ಕಣ ಒಳಗಡೆ.
ಓ ಇಲ್ಲ ಅವನಿಲ್ಲ ಅವನಿಲ್ಲ
ಅಲ್ಲೇ ಅಲ್ಲೇ
ಅಲ್ಲಿ
ಅವನಿಲ್ಲ ಅವನು
ಅಲ್ಲೇ
ಈ ಬಿಡ ಬಿಡ, ಅಲ್ಲೇ ಅಲ್ಲೇ ಹೋಯ್ತು ಹೋಯ್ತು ಒಳಕ್ಕೆ.
ಒಳಗೆ ಒಳಗೆ
ಇದು ಹಂಗೆ ಹಿಡ್ಬಿಡ್ಬೋದು ಕಂಡ ಬಂದಿದೆ, ಹಂಗೆ ಕೈ ಹಾಕ್ಬಿಟ್ಟು ಸದಂಕ.
ಇರೋ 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 ಮಾಮ, ಇರೋ ಒಂದು
ಅಯ್ಯೋ ಹ್ಞೂ ಅಷ್ಟೇ ಬಿಡ.
ಏನದು?
ನಿಮಿಷ ಇರೋ.
ಇರು ಮಮ್ಮ ಮಮ್ಮ.
ನೀನು ಆ ಕಡೆ ಒಳಗಡೆ ಯಾವ ಗಿವು ಬಂದ್ಬಿಡುತ್ತೆ ಕಣ ಆಮೇಲೆ ನಾಗವೇಣಿ ಅನ್ಕೊಂಡು. ಅದೇ ಸೀರಿಯಸ್ ಆಗಿ ಅಲ್ಲೇ ಅದೇ, ಅದ್ರ ನೀರು ತಿಳಿಬೇಕು, ಅಲ್ಲಿ ಗಂಟ ಕಾಣಿಸುತ್ತದೆ. ಅಲ್ಲಿ ಅಲ್ಲಿ ಕಾಣಿಸ್ತದ ನೋಡ,
ನೋಡು
ಅಲ್ಲಿ ಕರಿ ಕಲರ್ದು
ಯಾವುದು
ಒಟ್ನಲ್ಲಿ ಅಲ್ಲೇ ಅದೇ ಕಣ.
ಇದು?
ಹ್ಞೂ ಇರೋ ಅಲ್ಲೇ ಅದೇ ಇಲ್ಲ, ಸೀರಿಯಸ್ ಆಗಿ ನೋಡಿದೆ ನಾನು. ಆರ್ದೆ ಅವಾಗ ಯಾರು ಹೋಯ್ತು ಅಂದರೆ ಆರು ಹೊರ್ಟೋಗಿರ್ತದೆ ಕ್ಯಾಮ್ರಾ ಆಫ್ ಮಾಡಿದಾಗ.
ಹ್ಞೂ ಅವಾಗೆ ಬಸ್ ಮಾಡೋದು ಕಾಣ್ತ ಮೇಲೆ ಆ ವಿಡಿಯೋ ಬೇರೆ ಬಿಟ್ಬಿಟ್ಟಿದ್ದೀನಿ.
ಅದ್ಯಾಕೆ ಹಂಗೆ ಸಾಯ್ತೈತ
ಅದು ಏನು ಮಾಡ್ತಾ ಇದಾವೋ, ಅದೇನು ಕಥೆನೋ, ಅದೇನು ಅದನ್ನ ಸೀರಿಯಸ್ ಅರ್ಥನೇ ಆಗುತ್ತದ.
ಗೈಸ್? ಏಡಿ ಮಾತ್ರ ಸಾಯ್ತಾವೆ. ನಾವು ಇಲ್ಲಿ ಬಂದು ಇರೋದು ಮೀನು ಹಿಡಿಕೆ. ಫಸ್ಟು ಏಡಿ ಅಂತ ನೋಡ್ದು, ಆಮೇಲೆ ಮೀನು ಹಿಡಿಕೆ ಬಂದು ಒಂದು ಕೊರ್ಮ ಬೇರೆ ಮಿಸ್ ಆಗೋಯ್ತು ಗ್ಯಾಪಲ್ಲಿ. ಇವಾಗ ಇನ್ನೊಂದು ತಡ್ತಾ ಇದೀವಿ. ಇಷ್ಟು ಉಮ್ದಲ್ಲೇ ಅದೇ ಗೈಸ್, ಅದು ಪಕ್ಕ ಇಷ್ಟು ಉಮ್ದಲ್ಲೇ ಅದೇ. ಅದು ಐಶ್ ಆಫ್ ಸ್ಪೀಡ್ ಥರ, ಐಶ್ ಆಫ್ ಸ್ಪೀಡ್ ನೋಡಿದಿರಲ್ಲ ನೀವು, ಅದೇ ಥರ ಅದು ಫ್ಲ್ಯಾಶ್ ಮ್ಯಾನ್ ಅದು ತಾನೇ ಶಂಕ್ರೆ?
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ನಂದು.
ಎಷ್ಟೇ ಚೆನ್ನಾಗದ ನೋಡ್ಬಿಡ. ಯಾರು ನೋಡ್ಬೇಕಪ್ಪ?
ನಮ್ಮ ಹುಡುಗಿರು ನೋಡ್ತಾರೆ ಕಣಪ್ಪ ಅವು
ಹುಡುಗಿರೋ ಹುಡುಗಿನೋ?
ಹುಡುಗಿರು
ವಸಂತ ವಸಂತ ಬ್ಯೂಟಿಫುಲ್ ವಸಂತ.
ಮುಂದೂಡಲಾಗಿ.
ಗೈಸ್ ಅದು ನೀರು ತಿಳಿಗಂಟ ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ಅದು ಕಾಣಲ್ತು. ಇವಾಗ ಸದ್ಯಕ್ಕೆ ಹುಲ್ ಕುಯ್ಯಕ್ಕೆ ಬಂದಿದ್ದೋ ಇಲ್ಲಿಗೆ, ಆ ಕೆಲಸ ನೋಡುವ ಫಸ್ಟು, ಆಮೇಲೆ ಇದನ್ನ ನೋಡುವ.
ಶಶಿ
ಹ್ಞೂ
ಬಾಯಿ ಒಂದು ಜಾಕ್ ಹಿಡಿತೀನಿ ಅತ್ತಾಗೆ ದೊಡ್ಡದು.
ಬನ್ರಿ ಗೈಸ್, ಇವಾಗ ಬೇರೆ ಕಡೆ ಹೋಗುವ. ಅದು ನೀರು ತಿಳಿಲಿ ಫಸ್ಟು. ನೋಡ್ರಿ, ಅದೆಲ್ಲ ನೀರೆಲ್ಲ ತಿಳಿಬೇಕು. ಮೀನ್ಸ್ ನೀರೆಲ್ಲ ಕ್ಲಿಯರ್ ಆಗಿ ನೆಲಕ್ಕೆ ಮಣ್ಣು ಹೋಗಿ ಕುತ್ಕೊಂಡಾಗ ವೈಟ್ ಕಾಣಿಸ್ತದೆ ನೀರು, ಆವಾಗ ಮೀನು ಕಾಣಿಸ್ತದೆ. ಅಲ್ಲಿವರೆಗೂ ನಾವು ಬೇರೆ ಕೆಲಸಗಳು ನೋಡುವ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಏ ಗೈಸ್ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಅದೇ ಕಾಣಿಸ್ತದ ನೋಡ್ರಿ ಫ್ಲ್ಯಾಶ್ ಮ್ಯಾನು.
ಹ್ಞೂ
ಸತ್ತೋಗಿದ್ದತ್ತೇನೋ ಕಂಡ್ಲಾ?
ಹ್ಞೂ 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 ಭ್ರಮೆ.
ಹ್ಞೂ ಗೈಸ್, ಇದನ್ನ ಹಿಡಿಕೆ ಅದನ್ನ ಸಾಯ್ತಾ ಇರೋದು ನಾವು ಆವಾಗಿಂದ. ಪಕ್ಕ ಎಣ್ಣೆ ಅನ್ಕೋತೀನಿ ಇದು ಸಿಂಕ್ರಿ ಅಲ್ವೇ?
ಅದಕ್ಕೆ ಸ್ವಲ್ಪ ಸ್ಟೂಡೆಂಟ್ ನಕ್ಕನ ಕಲ್ಲೆ ಒಳಗೆ ಸಾಯಿಸ್ಬಿಡ್ಲ ಇದನ್ನ.
ಹ್ಞೂ ಗೈಸ್ ಅದು ಎಷ್ಟು ನೀಟಾಗಿ ಮನಿಕೊಂಡದ್ ನೋಡ್ರಿ, ಕಾಣದೆ ಹೋದಂಗೆ. ಬಟ್ ಇವಾಗ ಏನಾದ್ರು ಕೈ ಹಾಕ್ಬಿಟ್ರೆ ನಾವು ಫ್ಲ್ಯಾಶ್ ಮ್ಯಾನ್ ಹೋದಂಗೆ ಹೋಗಿರ್ತದೆ. ಐಸ್ ಆಫ್ ಸ್ಪೀಡು ರಾಕೆಟು. ಇವಾಗ ಏನಾದರೂ ಪ್ಲಾನ್ ಮಾಡಬೇಕು. ಶಂಕರ ಪ್ಲಾನ್ ಮಾಡ್ತಾವನಿ, ತಲೆ ಕೆರಿತದೆ ಪಾಪ ಅವ್ನಿಗೆ, ಏನು ಮಾಡಲಿ ಅಂತಲೇ ಗೊತ್ತಾಯ್ತಾ ಇಲ್ಲ, ದಿಕ್ಕೇ ತೋರಿಸ್ತಾ ಇಲ್ಲ ಅವನಿಗೆ.
ಬಟ್ಟೆ ಬಟ್ಟೆ ನೋಡವು, ಬಟ್ಟೆ ಐತೆ ಆ ಬಟ್ಟೆ ಎತ್ಕೊ, ಬಟ್ಟೆ ಹಿಡ್ಕೊ ಅದನ್ನ.
ಬಟ್ಟೆ ಹಾಕ್ಬಿಟ್ಟು ಹಿಡ್ಬಿಡ್ವೆ ನೀರು
ಅದು ಅದು ವೈಟ್ ರೆಡ್ ಕಲರ್ದು
ಇದನ್ನ.
ನಿನ್ನ ಅಕ್ಕನಲ್ಲಿ ಇವೇನಲ್ಲ
ಅದೇ ಕಣ ರೆಡ್ ಕಲರ್ದು.
ಅದೇ ಎತ್ಕೊಳ.
ಹ್ಞೂ ಇರು ಒಂದು ನಿಮಿಷ, ಏನೋ ನಿಮಿಷ ಇರೋದಿಲ್ಲ ಗೈಸ್, ಇರ್ರಿ, ಹಿಡ್ದ್ಬಿಟ್ಟು ಆಮೇಲೆ ಸಿಗ್ತೀವಿ. ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲ್ತು, ದಯವಿಟ್ಟು ಕ್ಷಮಿಸ್ಬೇಕು. ಫಸ್ಟ್ ಹಿಡ್ದ್ಬಿಡುವ ಬನ್ರಿ ಇವಾಗ. Guys finally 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 ಎದ್ಬಿಡ್ರಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಫೈನಲಿ ಗೈಸ್ ಆರ್ಬಿಟ್ಟು ಹೋಗೋಣ ಆಮೇಲೆ.
ಬಟ್ಟೆ ಬರಪ್ಪ.
ಗೈಸ್ ನೋಡ್ರಿ ಗೈಸ್, ಅವನ ಅಜ್ಜಿ ವರ್ಲ್ಡಲ್ಲೇ ಫಾಸ್ಟೆಸ್ಟ್ ಮೀನುಗಳು ಇವು ಗೈಸ್.
ಇರ ಇರ ಇರ
ನೋಡ್ರಿ ನೋಡ್ರಿ ನೋಡ್ರಿ, ಏಟಾಗೋದು ಕಣಲ್ಲಿ.
ಇನ್ನೊಬ್ಬ ಏಟ್ ಆಗಲಿಲ್ಲ, ಏಟ್ ಆಗಲಿಲ್ಲ.
ಒಟ್ಟಿಟ್ಟು ಆಮೇಲೆ ಹಾಕು, ಒಳಕ್ಕೆ ಹಾಕು, ಒಳಕ್ಕೆ ಹಾಕು, ಒಳಕ್ಕೆ ಹಾಕು.
ಇನ್ನೊಬ್ಬ ಎಲ್ಲಿ ಹೋದ?
ಅಲ್ಲದೆ ಒಳಗಡೆ ಅದೇ.
ಒಬ್ಬನೇ ಕಣದು.
ಇಲ್ಲ ಕಣಾಕ, ಒಳಗಡೆ ಅದೇ ನೋಡ ಆಮೇಲೆ. ಗೈಸ್ ಎರಡು ಹಿಡ್ದು.
ತಪ್ಪಿಸ್ಕೊಡ ಕಣ ಬಾಬಾ. ರಾಕೆಟ್ ಗ್ಯಾಂಗು
ಏ ಇಲ್ಲ ಕಣ್ ನೋಡಲಿ,
ಕರಿಯ ಸಿಕ್ಕಿರೋದು.
ಇಲ್ಲೇ ಇದ್ವೇನು ಇಲ್ಲಿಲ್ವೇನೋ?
ಕೆಂಚ ಇಲ್ಲ ಅವನೆಲ್ಲ.
ಕೆಂಚ ಇಲ್ಲ ಅವನೇ. ಕೆಂಚಣ್ಣ ಕರಿಯಣ್ಣ ಏం పిల్లాడో పక్కనే ఉంటాడమ్మ కంటి చూపుడు. ಏ ಏ
ಏಯ್ ಫುಲ್ಲು ರ್ಯಾಶ್ ಆಗೋಣ ಕಣವು. ಉಯ್ ಉಯ್
ಓಹೋ ಗೈಸ್ ಇಲ್ಲೋ
ಈ ಅಲ್ಲೊಂದದು ಇಲ್ಲೊಂದದು.
ಆಮೇಲೆ ಮಿಸ್ಕಿಸ್ ಆಗ್ಬಿಟ್ಕಿ ಟ್ರಿಪ್ಟಿ ಕಣಪ್ಪ, ಒಳಗ ಕಳ್ತೀನಿ ಅದನ್ನ.
ಹಾಂ ಹಿಡ್ಕೊ. ಇನ್ನೆಲ್ಲೂ ತಪ್ಪಿಸ್ಕೊಂಡು ಹೋಗಲ್ದು ಬಿಡು.
ಓಹೋ
ಹಾಂ ಹಿಡ್ಕೊ, ಹಾಕಿಲ್ಲಿಗೆ. ಹ್ಞೂ
ಹ್ಮ್ ಇದೇದ್ಕೋ ಒಂದು ಕ್ಯಾನು
ನನ್ನ ಫೋನ್ ಇಲ್ಲ.
ಗೈಸ್ ಈ ಕಡೆ ಅದೇ ಜೋಬಲ್ಲಿ. ಗೈಸ್ ಕೊನೆಗೂ ಕೊನೆಗೂ ಸಾಧಿಸ್ಬಿಟ್ಟಿದ್ದೇವೆ ಗಾಯ್ಸ್.
ಇರು ಬಡ್ಕೊಬೇಡ, ಆಯ್ತು ತಾತ ಫೋನ್ ಮಾಡ ಆಮೇಲೆ.
ಏನ್ ಹೇಳ್ರಿ, ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಸಿಂಕ್ರಿ ಅದ್ ನಡಿಕೆ ಗಾಯ್ಸ್. ಹೆವಿ ಆಟ ಆಡ್ಸ್ಬಿಟ್ಟ ಗಾಯ್ಸ್. ನಮ್ದು ಇಡೀ ನಮ್ಮ ಈ ಹಳ್ಳಿ ಜೀವನದಲ್ಲಿ ಇಷ್ಟು ಆಟ ಆಡ್ಸಿರೋದು ಯಾವ್ದು ಇಲ್ಲ. ಮೀನುಗಳು ಆ ರೇಂಜ್ಗೆ ಆಟ ಆಡ್ಸ್ಬಿಟ್ಟು. ಅಯ್ಯಪ್ಪ ಸ್ವಾಮಿ, ಅದು ಚಿಕ್ಕ ಚಿಕ್ಕವು ಯಾವ ರೇಂಜ್ಗೆ ಆಟ ಆಡ್ಸವ್ ನೋಡ್ರಿ.
ಹೇಳು.
ಕೊನೆಗೂ ಶಂಕರ ಸಾಧಿಸ್ಬಿಟ್ಟ. Master plan mind, master mind goes to Shankar.
ನಾನು ಬೆಳ್ಳೆಲ್ಲ ಹಾಕ್ತಾ ಇದೀನಿ, ಹೇಳ್ತಾ ಇದೀನಿ ಎರಡು ಅಲ್ಲೇ ಅವ್ರೆ ಅಂತ.
ಹ್ಮ್ ಗಾಯ್ಸ್ ಇವಾಗ ಅದಕ್ಕೇನಾದರೂ ಹುಡಿಕೊ ಬರುವ, ಅದ್ರೊಳಗೆ ಹಾಕೋಕೆ ಮೀನ ಒಳಗೆ ಹಾಕೋಕೆ ಏನಾದರೂ ಹುಡಿಕೊ ಬರುವ ಬನ್ರಿ ಗಾಯ್ಸ್.
ಎಷ್ಟು
ನೋಡ್ರಿ ಇವೆ ಗಾಯ್ಸ್, ಇವೇನೆ ಮೋಸ್ಟ್ಲಿ ಒಂದು ಹೆಣ್ಣು ಒಂದು ಗಂಡೆ ಇರ್ಬೇಕು ಶಂಕ್ರಿಲ್ಲ. ಶಂಕರ ನೋಡಿದ್ರೆ ಅಲ್ಲಿ ಉಳ್ಕೊಯ್ತವನೆ.
ಬಂದು
ನಾನಿವಾಗ ಇದಕ್ಕೆ ಬೌಲು ಬೌಲ್ ಎತ್ಕೊಬಂದ್ಬಿಟ್ಟಿದ್ದೀನಿ. ಬೌಲ್ ನೋಡ್ರಿ ಹೆಂಗದೆ, ಎರಡು ಗಂಡೆ ಇರುವಂಗವಪ್ಪ. ನೋಡುವ ಅಲ್ಲೇ ಆಮೇಲೆ ಗೊತ್ತಾಯ್ತದೆ, ಪ್ಯೂರ್ ನೀರು ತಾನೆ
ಹ್ಞೂ
ಗಾಯ್ಸ್. ಸೊ ಆರ್ಬಿಡ್ತು ಕಣಲ್ಲ, ಆರ್ಬಿಡ್ತು ಗಾಯ್ಸ್. ಒಂದು ಎರಡು ಆರ್ಬಿಟ್ಟು, ಒಂದು ಗಂಡು ಒಂದು ಎಣ್ಣೆ ಕಣ ಗಾಯ್ಸ್. ಆಯ್ತಾವೆ, ಅದು ಆರ್ತದೆ ನೋಡ್ರಿ. ಅವೇ ಆರ್ಬಿಟ್ಟು ಆರ್ಬಿಟ್ಟು ಒಳಗಡೆ ಹೋಗುತ್ತೆ. ಇವಾಗ ಎತ್ಬಿಟ್ಟಿದ್ದೀನಿ, ಅಂದ್ಬಿಡ್ತು ಮಾತು. ಉಲ್ಕೊಯ್ಕೊಂಡು ಇವಾಗ ಮನೆ ಹತ್ರಕ್ಕೆ ಹೋಗುವ ಗಾಯ್ಸ್. ಲಾಸ್ಟಲ್ಲಿ ಇವಾಗ ಅಲ್ಲೆಲ್ಲ ಮುಗ್ಸ್ಕೊ ಬಂದು ಇವಾಗ ಶಂಕರ ಎಳ್ನೀರು ಕಿತ್ತಾಕೊಂಡ್ ನೋಡ್ರಿ. ಸುಸ್ತಾಗಿ ಹೋಗೋದೆ ಮೀನು ಹಿಡ್ದ್ಬಿಟ್ಟು, ಅದಕ್ಕೆ ಎಳ್ನೀರು ಕಿತ್ತಾಕು ಕೊನೆ ಒಂದು ಗೊನೆ
ಗುಂಡ್ಗಡೆ ಕೂತ್ಕೊಂಡೆ.
ಗುಂಡಿಗೆ ಹಿಡ್ಕೊಬಿಡ್ತು ಗಾಯ್ಸ್. ಸ್ವಲ್ಪ ಇದಾಗೋಯ್ತು, ನೀರು ಕುಡಿಲಿಲ್ವಾ ಇವಾಗ, ಅದೇ ನೀರು ಎಳ್ನೀರು ಕುಡ್ಬಿಟ್ಟು.
ಅರ್ಜು ಪಟ್ಟಂತ ಬಾ.
ಗೈಸ್ ಇವಾಗ ಎಳ್ನೀರು ಕುಡ್ಕೊಂಡು ಮನೆ ಹತ್ರಕ್ಕೆ ಹೋಗುವ. ಗೈಸ್ ಇವಾಗ ಎಳ್ನೀರು ಕುಡ್ದಾಯ್ತು. ಇವಾಗ ಇಲ್ಲೊಂದು ಆಟ ಆಡೋಕೆ ಬಂದಿದ್ದೀವಿ. ಏನ್ ಆಟ ಅಂದ್ರೆ ಇದು ಎಳ್ಚೇನ್ ಆಟ ನೋಡ್ರಿ. ಎಳ್ಚೇನ್ ಆಟ ಆಡ್ಕೊಂಡು ಎಳ್ಚೇನ್ ತೋರಿಸ್ತೀನಿ ರೀ ಯಾವ ಥರ ಇರ್ತದೆ ಅಂತ. ಆಮೇಲೆ ಎಳ್ಚೇನ್ ಆಟ ಆಡ್ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ನಾನು ವಿಡಿಯೋ ಮಾಡೋಕ್ಕಾಗಲ್ತು ಅಂದ್ರೆ ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ರಿ, ಇಲ್ಲಿ ಛತ್ರಿನ ಮಕ್ಕಳು ಹಾಕೊಂಡು ತಿಂತಾ ಇರ್ತಾರೆ. ಕೇಳಿದ್ರೆ ಅವ್ರವ್ರದ್ದು ಅವ್ರವ್ರದೇ, ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರಿ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಇದನ್ನ ಆಯ್ದ್ಬಿಟ್ಟು ಆಮೇಲೆ ತೋರಿಸ್ತೀನಿ. ನಾನು ವಿಡಿಯೋ ಮಾಡೋ ಗ್ಯಾಪಲ್ಲಿ ಎಲ್ಲ ಹಾಕೋತಾವ್ರ ಗಾಯ್ಸ್. ಗಾಯ್ಸ್ ನೋಡ್ರಿ, ನಾನು ಇಷ್ಟು ಆಟ ಆಡಿದ್ದೀನಿ, ಅರ್ಜುನ ಇಷ್ಟು ಆಟ ಆಡೋನೆ.
ಆತರ ಆಟ.
ಈ ಥರ ಬಿಡ್ಸ್ಕೊಂಡಿರ್ಬೇಕು, ಅದು ಮಾತ್ರ ಹೇಳಿ.
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಹೆಲ್ಪಿಂಗ್ ಪ್ಲೀಸ್. ಬೆಳಗ್ಗೆನೆ ಶಾಂಪು ನುಂಗ್ಬಿಟ್ಟವನೆ.
ಗೈಸ್ ಕ್ರೇಜಿ ಇದು, ಸೀರಿಯಸ್ ಆಗಿ ಹೇಳ್ತೀನಿ. ಇವಾಗ ಐಕ್ಳುಗಳೆಲ್ಲ ಮಾರ್ಕೊ ಬರ್ತಾನೆ ಸಿಂಕ್ರಿ ಈ ಥರ. ಹಾ, ನಾವು ಮಾತ್ರ ಗೈಸ್ ಇದು ಸೀರಿಯಸ್ ಆಗಿ ನೀವು ಎಲ್ಲೂ ನೋಡಿರಲ್ರಿ, ನೋಡಿರ್ತೀರಿ ಆಲ್ಮೋಸ್ಟ್ ಅಲ್ಲಿ ನೀವು ಮರ್ತೋಗಿರ್ತೀರಿ.
ನಾ ಮಾತ್ರ.
ಅಂದ್ರೆ ಸಿಟಿ ಕಡೆ ಹೋಗಿ, ಸಿಟಿ ಕಡೆ ಇಲ್ಲಿ ಕಾಡ್ ಕಡೆ ಯಾರು ಬರೇವಲ್ರು ಬಿಡಿ ಗೈಸ್. ಮನೆ ಇನ್ನಂತೂ ಚಿಕ್ಕ ಮಕ್ಳುಗಳಂತೂ ಮೊಬೈಲು ಮೊಬೈಲ್ ಎತ್ತು ಅಂದ್ರೆ ರೀಲ್ಸ್ ಕೊಡು ಮಾಡ್ಕೊಂಡು ಅವರು ಆರಾಮಾಗೆ ರೀಲ್ಸ್ ನೋಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಗೇಮ್ ಮಾಡ್ಕೊಂಡು ಆರಾಮಾಗಿರ್ತಾರೆ. ಈ ತರ ಆಚೆ ಬರೇವಲ್ರು
ಮೀನಲ್ಲೋ
ಓಹೋ, ಅವನ್ ಆಟಾಡ್ಕೊಂಡ್ ಬಂದಿದ್ದೀವಿ ಗಾಯ್ಸ್.
ಗೈಸ್.
ಅವನು ಮರ್ಬಿಟ್ಟವನೆ, ನನ್ಗೆ ಹೇಳ್ತಾ ಇದ್ದ ಮರುವ ಅಂತ, ಅವನೇ ಮರ್ಕೊಂಡ್ಬಿಟ್ಟವನೆ.
ಮೀನಲ್ಲೋ ಎಲ್ಲೋ
ಗೈಸ್ ಮೀನ್ ಬಿಟ್ಬಿಟ್ಟು ಅಂದ್ಬಿಟ್ಟಿದೀನಿ. ಮೀನ್ ಎತ್ಕೊ ಬರ್ಬೇಕು ಗೈಸ್, ಬನ್ರಿ ಮೀನ್ ಎತ್ಕೊ ಬರುವ ಇವಾಗ. ಗೈಸ್ ಒಂದ್ ಆಟ ಆಡೋಕ್ ಹೋಗಿ ಮೀನ್ನ ಮರ್ತೋಗಿದ್ದು, ಇವಾಗ ಎತ್ಕೊಂಡು ಹೋಯ್ತಾ ಇದೀವಿ,
ಊಟ ಮಾಡಿದ್ರಾ?
ಮನೆ ಕಡೆ ಹೋಯ್ತಾ ಇದೀವಿ ಗೈಸ್ ಇವಾಗ. ಸೊ ಗಾಯ್ಸ್ ಇವಾಗ ಮನೆ ಹತ್ರಕ್ಕೆ ಬಂದಿದ್ದೀವಿ. ಎಲ್ಲ ಹಿಡ್ಕೊಂಡು ಅದೆಲ್ಲ ಅಲ್ಲಿ ಸ್ವಲ್ಪ ಕೊರಲೆ ಆಟಗಳನ್ನ ಆಡ್ಕೊಂಡು ಇವಾಗ ಮನೆ ಹತ್ರ ಬಂದಿದ್ದೀವಿ ನೋಡ್ರಿ. ಬೋರ್ ಆಯ್ತು, ಇದರಲ್ಲಿ ಬಕೆಟಲ್ಲಿ ಬಿಟ್ಟಿದ್ದೀವಿ. ಅರ್ಜುನ ನೋಡಿದ್ರೆ ಆಟ ಆಡ್ತಾವನೆ. ಹಸ್ಕೊಳ್ಗೆ ಉಳ್ನೀರು ಕುಡಿಸ್ಬೇಕು. ಮತ್ತೆ ಅಷ್ಟೇ ಗಾಯ್ಸ್ ಇವತ್ತಿನ ಕೆಲಸ, ಇವತ್ತಿನ ಕಾರ್ಯಕ್ರಮ ಮುಗೀತು. ಈ ವ್ಲಾಗು ಪಕ್ಕಾ ಇಷ್ಟ ಆಗಿರ್ತದೆ ಅನ್ಕೋತೀನಿ, ನನ್ನ ಅನಿಸಿಕೆ ಇಷ್ಟ ಆಗಿರ್ತದೆ ಅನ್ಕೋತೀನಿ. ಯಾಕಂದರೆ ಎಡಿಟ್ ಮಾಡಿ ಎಲ್ಲ ಆದ್ಮೇಲೆ ಗೊತ್ತಾಯ್ತದೆ.
ಇದು ಯಾವ್ದೋ ಪಕ್ಕಾ ಜೋಡಿ ಕಣ, ಇವು ಪಕ್ಕಾ ಜೋಡಿ.
ಹ್ಞೂ
ಯಾಕೆ ಹೇಳು, ಒಂದೇ ತಾವು ಕುತ್ಕೋತವೆ, ಒಂದೇ ತಾವು ಇರ್ತವೆ.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
ಹ್ಞೂ, ಇವಾಗ ಮಾತ್ರ ಈಚೆಗೆ ಬಂದ್ಬಿಟ್ಟು.
ಕಂಡಿಡ್ಬಿಟ್ಟ?
ಹ್ಞೂ, ಒಂದೇ ತಾವು.
ಹೆಂಗ್ ಕಂಡಿಡ್ದೆ?
ಈ ಹೆಣ್ಣು ಹೋದ್ರೆ ಗಂಡು ಬರ್ತದೆ, ಲವ್ ಆಗ್ಬಿಡೋದು ಅದ್ರೊಳಗೆ.
ಹೆಣ್ಣು ಹೋದ್ರೆ ಗಂಡು ಬಂದತೆ.
ಗೈಸ್, ನಮ್ಮ ಅರ್ಜುನ ಮೀನಿನ ಡಾಕ್ಟರ್ ಆಗ್ಬಿಟ್ಟವನೆ, ಅವನಿಗೇನು ಹೇಳೋಕ್ಕಾಗಲ್ತು. ಜೀವನ ನೋಡ್ರಿ ಅಲ್ಲಿ ಒಳಗಡೆ ಓಡಾಡ. ಗೈಸ್, ಜೀವನ ಒಳಗಡೆ ಒಬ್ಬನೇ ಕೂತ್ಕೊಂಡು ಮಾತಾಡ್ತಾವನೆ, ಡಿಸ್ಕಷನ್ನು ಓಡಾಟದ ಅವನು. ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಜೀವನದಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.